ಹಾಗಾದ್ರೆ ಸಾರಿಗೆ ಮುಖಂಡರ ಜೊತೆ ಮತ್ತೊಂದು ಸುತ್ತಿನ ಸಭೆನ KSRTC MD Akram Pasha ಸ್ಪಷ್ಟನೆ ಕೊಟ್ಟಿದ್ದಾರೆ. ಬಸ್ ಬಂದ್ ಮಾಡಲ್ಲ ಎನ್ನುವ ವಿಶ್ವಾಸವಿದೆ, ಸರ್ಕಾರದ ನಿರ್ಧಾರವನ್ನು ನಾವು ತಿಳಿಸುತ್ತೇವೆ. ನಿನ್ನೆ ತೆಗೆದುಕೊಂಡ ನಿರ್ಧಾರಕ್ಕೆ ಸಂಘಟನೆ ಸಮ್ಮತಿ ಇಲ್ಲ. ಹೀಗಾಗಿ ಸಾರಿಗೆ ಸಚಿವರು ಮತ್ತೊಮ್ಮೆ ಸಭೆಯನ್ನ ನಡೆಸಲಿದ್ದಾರೆ. ಸಂಘಟನೆ ಪ್ರತಿಭಟನೆಯನ್ನ ಕೈ ಬಿಡುವಂತ ವಿಶ್ವಾಸ ಇದೆ ಅಂತ ಹೇಳಿ ಅಕ್ರಮ್ ಪಾಷಾ ಹೇಳಿದ್ದಾರೆ.
ಹೋರಾಟ, ಯಾತಕ್ಕಾಗಿ ಹೋರಾಟ? ಇನ್ಕಿಲಾಬ್, ಇನ್ಕಿಲಾಬ್, ಇನ್ಕಿಲಾಬ್! ಜಂಟಿ ಕ್ರಿಯಾ ಸಮಿತಿ ಹೋರಾಟಕ್ಕೆ, ಜಂಟಿ ಕ್ರಿಯಾ ಸಮಿತಿಯ ಹೋರಾಟಕ್ಕೆ, ಸಾರಿಗೆ ಕಾರ್ಮಿಕರ ಹೋರಾಟಕ್ಕೆ, ಸಾರಿಗೆ ಕಾರ್ಮಿಕರ ಹೋರಾಟಕ್ಕೆ,
ಜಂಟಿ ಕ್ರಿಯಾ ಸಮಿತಿಯ ಹೋರಾಟಕ್ಕೆ,
ಜಯವಾಗಲಿ, ಜಯವಾಗಲಿ,
ಜಂಟಿ ಕ್ರಿಯಾ ಸಮಿತಿಯ ಹೋರಾಟಕ್ಕೆ
ಜಯವಾಗಲಿ, ಜಯವಾಗಲಿ.
ವೇತನ ಹಿಂಬಾಕಿ 38 ತಿಂಗಳ ಅರಿಯರ್ಸ್ ಬೇಕೇ ಬೇಕು,
ಬೇಕೇ ಬೇಕು, ಬೇಕೇ ಬೇಕು.
ವೇತನ ಹಿಂಬಾಕಿ 38 ತಿಂಗಳ ಅರಿಯರ್ಸ್ ಬೇಕೇ ಬೇಕು,
ಬೇಕೇ ಬೇಕು, ಬೇಕೇ ಬೇಕು.
1-1-2024ರ ವೇತನ ಪರಿಷ್ಕರಣೆ ಆಗಲೇಬೇಕು,
ಆಗಲೇಬೇಕು, ಆಗಲೇಬೇಕು.
1-1-2024ರ ವೇತನ ಪರಿಷ್ಕರಣೆ ಆಗಲೇ.
ಸಾರಿಗೆ ನೌಕರರ ಮುಂದಿನ ನಡೆ ಏನು ಹಾಗಾದ್ರೆ? ಯಾವ ನಡೆಯನ್ನು ಅನುಸರಿಸ್ತಾರೆ ಹಾಗಾದ್ರೆ? ಇವತ್ತೇ ಬಸ್ ಬಂದ್ ಮಾಡ್ತಾರಾ? ಮತ್ತೊಂದು ಸುತ್ತಿನ ಸಂಧಾನಕ್ಕೆ ಮುಂದಾಗ್ತಾರಾ? ಕೆಲವೇ ಕ್ಷಣಗಳಲ್ಲಿ ಸಂಘಟನೆಗಳಿಂದ ಈ ನಿರ್ಧಾರ. ಯಾಕೆಂದ್ರೆ ತಮ್ಮ ಬೇಡಿಕೆಗಳು ಸಂಪೂರ್ಣವಾಗಿ ಈಡೇರುತ್ತವೆ ಎನ್ನುವ ಲಕ್ಷಣಗಳು ಕಾಣಿಸ್ತಾ ಇಲ್ಲ. 38 ತಿಂಗಳ ಹಿಂಬಾಕಿಯನ್ನು ಕೊಡಬೇಕು ಅಂತ ಹೇಳಿ ಸಾರಿಗೆ ಸಿಬ್ಬಂದಿ ಆಗ್ರಹ ಮಾಡ್ತಾ ಇತ್ತು. ಆದರೆ ಇಲ್ಲಿ 26 ತಿಂಗಳ ಹಿಂಬಾಕಿ ಮಾತ್ರ ಕೊಡ್ತೇವೆ ಅಂತ ಸರ್ಕಾರ ಪಟ್ಟು ಹಿಡಿದಿದೆ. ಹೀಗಾಗಿ ಸರ್ಕಾರ ನೀಡಿರುವಂತಹ ಭರವಸೆಯನ್ನ ಮೆಚ್ಚಿಕೊಂಡು ಕರ್ತವ್ಯಕ್ಕೆ ಹಾಜರಾಗಬೇಕಾ ಅಥವಾ ಈ ಪ್ರತಿಭಟನೆಯನ್ನ ಪೂರ್ಣ ಪ್ರಮಾಣದಲ್ಲಿ, ದೊಡ್ಡ ಪ್ರಮಾಣದಲ್ಲಿ, ಅಂದ್ರೆ ಇಡೀ ರಾಜ್ಯವೇ ಬಂದ್ ಮಾಡುವ ಮೂಲಕ, ಸಾರಿಗೆಯನ್ನ ಬಂದ್ ಮಾಡುವ ಮೂಲಕ ದೊಡ್ಡ ಪ್ರತಿಭಟನೆಗೆ ಅವಕಾಶವನ್ನ ಕಲ್ಪಿಸಿಕೊಳ್ತಾರ, ಅಥವಾ ಸರ್ಕಾರದ ಜೊತೆ ಮತ್ತೊಂದು ಸುತ್ತಿನ ಮಾತುಕತೆಯನ್ನ ಮಾಡಿ ಸರ್ಕಾರವನ್ನ ಒಪ್ಪಿಸುವ ನಿಟ್ಟಿನಲ್ಲಿ ಒಂದು ಹೆಜ್ಜೆಯನ್ನ ಮುಂದಿಡ್ತಾರ? ಇದೆಲ್ಲವೂ ಕೂಡ ಈಗ ನಿಗೂಢವಾಗಿಯೇ ಉಳಿದುಕೊಂಡಿದೆ. ಯಾವ ತೀರ್ಮಾನ ತೆಗೆದುಕೊಳ್ಳಬೇಕು ಅಂತ ಹೇಳಿ ಇವತ್ತು 4 ಗಂಟೆಗೆ ಡೆಡ್ಲೈನ್ ಇತ್ತು. ಈಗ 4 ಗಂಟೆಯ ಡೆಡ್ಲೈನ್ ಮುಗಿದು ಹೋಗಿದೆ. ಮತ್ತೊಂದು ಸುತ್ತಿನ ಸಭೆ ಅವಶ್ಯಕತೆ ಇದ್ದಂಗೆ ಕಾಣಿಸ್ತಾ ಇದೆ. ಸಚಿವರು ಮತ್ತು ಮುಖ್ಯಮಂತ್ರಿಗಳು, ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತೆಗೆದುಕೊಳ್ಳುವ ತೀರ್ಮಾನದ ಮೇಲೆ ಸಾರಿಗೆ ನೌಕರರ ಸಿಬ್ಬಂದಿ ಪ್ರತಿಭಟನೆ ನಿರ್ಧರಿತವಾಗುತ್ತೆ. ಸೊ ಹೀಗಾಗಿ ಇಲ್ಲಿಯವರೆಗೂ ಕೂಡ ಜಂಟಿ ಕ್ರಿಯಾ ಸಮಿತಿ, ಒಟ್ಟು 7 ಸಂಘಟನೆಗಳನ್ನು ಹೊಂದಿರುವಂತಹ ಜಂಟಿ ಕ್ರಿಯಾ ಸಮಿತಿ ಯಾವ ನಿರ್ಧಾರವನ್ನು ಕೂಡ ಸ್ಪಷ್ಟವಾಗಿ ತಿಳಿಸಿಲ್ಲ. ಹೋರಾಟನ ಸಂಧಾನನ ಅನ್ನುವ ವಿಚಾರದಲ್ಲಿ ಇನ್ನೂ ಕೂಡ ಗೊಂದಲಮಯ ವಾತಾವರಣಗಳಿದ್ದಾವೆ. ಎಲ್ಲರ ಒಡಗೂಡಿ ಚರ್ಚಿಸಿ ಒಂದು ಅಂತಿಮ ತೀರ್ಮಾನಕ್ಕೆ ಬರುವಂತ ಸಾಧ್ಯತೆಗಳು ಕಾಣಿಸ್ತಾ ಇದೆ.
ಕ್ರಿಯಾ ಸಮಿತಿಯ ಹೋರಾಟಕ್ಕೆ
ಜಯವಾಗಲಿ, ಜಯವಾಗಲಿ.
ವೇತನ ಹಿಂಬಾಕಿ 38 ತಿಂಗಳ ಅರಿಯರ್ಸ್ ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು.
ವೇತನ ಹಿಂಬಾಕಿ 38 ತಿಂಗಳ ಅರಿಯರ್ಸ್ ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು.
1-1-2024ರ ವೇತನ ಪರಿಷ್ಕರಣೆ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
1-1-2024ರ ವೇತನ ಪರಿಷ್ಕರಣೆ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಎಲ್ಲಿಯವರೆಗೂ ಹೋರಾಟ?
ಎಲ್ಲವರಿಗೆ ಹೋರಾಟ.
ಎಲ್ಲಿಯವರೆಗೂ ಹೋರಾಟ?
ಎಲ್ಲವರಿಗೆ ಹೋರಾಟ.
ಎಲ್ಲಿಯವರೆಗೂ ಹೋರಾಟ?
ಎಲ್ಲವರಿಗೆ ಹೋರಾಟ.
ಹೋರಾಟ, ಹೋರಾಟ.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? 38 ತಿಂಗಳ ಅರಿಯರ್ಸನ್ನು ಕೊಡಲೇಬೇಕು, ಕೊಡಲೇಬೇಕು. 38 ತಿಂಗಳ ಅರಿಯರ್ಸನ್ನು ಕೊಡಲೇಬೇಕು, ಕೊಡಲೇಬೇಕು. ಕೊಡದಿದ್ದರೆ ಮುಷ್ಕರ, ಮುಷ್ಕರ. ಕೊಡದಿದ್ದರೆ ಮುಷ್ಕರ, ಮುಷ್ಕರ. ಏಕಪಕ್ಷೀಯ ನಿರ್ಧಾರವನ್ನು ಒಪ್ಪೋದಿಲ್ಲ, ಒಪ್ಪೋದಿಲ್ಲ. ಏಕಪಕ್ಷೀಯ ನಿರ್ಧಾರವನ್ನು ಒಪ್ಪೋದಿಲ್ಲ, ಒಪ್ಪೋದಿಲ್ಲ. ಜಂಟಿ ಕ್ರಿಯಾ ಸಮಿತಿಯೊಂದಿಗೆ ಒಪ್ಪಂದ ಮಾಡಬೇಕು. ಜಂಟಿ ಕ್ರಿಯಾ ಸಮಿತಿಯೊಂದಿಗೆ ಮಾತುಕತೆ ಮಾಡುವ ಮೂಲಕ ಒಪ್ಪಂದವಾಗಬೇಕು, ಒಪ್ಪಂದವಾಗಬೇಕು. 1-1-24ರಿಂದಲೇ ಒಪ್ಪಂದವಾಗಬೇಕು, ಒಪ್ಪಂದವಾಗಬೇಕು. 1-1-24ರಿಂದಲೇ ಒಪ್ಪಂದವಾಗಬೇಕು, ಒಪ್ಪಂದವಾಗಬೇಕು. ಒಪ್ಪಂದವಾಗದಿದ್ದರೆ ಮುಷ್ಕರ, ಮುಷ್ಕರ. ಒಪ್ಪಂದವಾಗದಿದ್ದರೆ ಮುಷ್ಕರ, ಮುಷ್ಕರ. ಒಪ್ಪಂದವಾಗದಿದ್ದರೆ ಮುಷ್ಕರ.